ಬೆಂಗಳೂರಿಂದ ಮಂತ್ರಾಲಯಕ್ಕೆ ನೀವು ವಂದೇ ಭಾರತ್ ರೈಲಿನ ಮೂಲಕವೇ ಹೋಗಿ ಬರಬೇಕಂತ ಪ್ಲಾನ್ ಮಾಡ್ತಿದ್ರೆ ಆ ರೈಲಿನ ಸಮಯ, ಅದರ ಟಿಕೆಟ್ ದರ, ಇದ್ರ ಬಗ್ಗೆ ಎಲ್ಲ ಮಾಹಿತಿ ನೀಡುತ್ತೇವೆ. ಇದುವರೆಗೆ ನಮ್ಮ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ಮಂತ್ರಾಲಯ ಮಂತ್ರಾಲಯ ಇರೋದು ಆಂಧ್ರ ಪ್ರದೇಶ ರಾಜ್ಯದಲ್ಲಿ. ನೀವು ಮ್ಯಾಪಲ್ಲಿ ಕೂಡ ನೋಡ್ಬೋದು ಎಲ್ಲಿದೆ ಅಂತ. ಮಂತ್ರಾಲಯದ ಗುರು ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಮಂತ್ರಾಲಯ ರೋಡ್ ರೈಲ್ವೆ ಸ್ಟೇಷನ್ ಹತ್ತಿರದ ರೈಲ್ವೆ ಸ್ಟೇಷನ್ ಆಗಿದೆ. ಇಲ್ಲಿಗೆ ಬೆಂಗಳೂರಿಂದ ಹಲವಾರು ಟ್ರೈನ್ಗಳು ಇರ್ತದೆ. ನಾವೀಗ ವಂದೇ ಭಾರತ ರೈಲಿನ ಮೂಲಕ ಮಾತ್ರ ನೋಡೋಣ. ವಂದೇ ಭಾರತ ರೈಲಲ್ಲಾದ್ರೆ ಗುರುವಾರ ಒಂದು ಬಿಟ್ಟು ಬೇರೆ ಎಲ್ಲ ದಿವಸ ಕೂಡ ವಂದೇ ಭಾರತ ರೈಲಿನ ಸೇವೆ ಇರ್ತದೆ. ಬೆಂಗಳೂರಿಂದ S M V T Bengaluru railway station ಇಂದ ಹೊರಡುತ್ತದೆ. ಮಧ್ಯಾಹ್ನ ಎರಡು ಗಂಟೆ ನಲವತ್ತು ನಿಮಿಷಕ್ಕೆ ಈ ರೈಲು ಇರ್ತದೆ. ಮಧ್ಯಾಹ್ನ ಎರಡು ಗಂಟೆ ನಲವತ್ತು ನಿಮಿಷಕ್ಕೆ ಹೊರಟು ರಾತ್ರಿ ಎಂಟು ಗಂಟೆ ಹದಿನೆಂಟು ನಿಮಿಷಕ್ಕೆ ನೀವು ಹೋಗಿ ಮಂತ್ರಾಲಯವನ್ನ ತಲುಪ್ತೀರಾ. ನಿಮಿಷ ಮಧ್ಯಾಹ್ನ ಹೊರಟು ರಾತ್ರಿ ಹೋಗಿ ನೀವು ತಲುಪ್ತೀರಾ. ಐದು ಗಂಟೆ ಮೂವತ್ತೆಂಟು ನಿಮಿಷದಲ್ಲಿ ನೀವು ಹೋಗಿ ತಲುಪಬಹುದಾಗಿದೆ. ಟಿಕೆಟ್ ದರದ ಬಗ್ಗೆ ನೋಡೋದಾದ್ರೆ ಚೇರ್ ಕಾರ್ ಆದ್ರೆ ಒಂದ್ ಸಾವಿರದ ನೂರ ಎಪ್ಪತ್ತೈದು ರೂಪಾಯಿ ಆಗ್ತದೆ. ಅದೇ ಎಕ್ಸಿಕ್ಯೂಟಿವ್ ಕ್ಲಾಸ್ ಅಲ್ಲಿ ಆದ್ರೆ ಎರಡು ಸಾವಿರದ ನೂರ ಹತ್ತು ರೂಪಾಯಿ ಆಗ್ತದೆ. ಇದು ವಿತ್ ಫುಡ್ ಆಗಿರ್ತದೆ. ವಿತ್ ವಿದೌಟ್ ಫುಡ್ ಆದ್ರೆ ಇನ್ನು ಕಡಿಮೆ ಆಗ್ತದೆ. ಈ ರೈಲು ಗುರುವಾರ ಗುರುವಾರ ಅಂದ್ಬಿಟ್ಟು ಬೇರೆ ಎಲ್ಲ ದಿವಸ ಇರ್ತದೆ. ನಾವಿಲ್ಲಿ ಶುಕ್ರವಾರ ಡೇಟ್ನ ಆಯ್ಕೆ ಮಾಡ್ಕೊಂಡಿದ್ದೇವೆ. ನಾವು ಇಲ್ಲಿ ಶುಕ್ರವಾರ ಆಯ್ಕೆ ಮಾಡ್ಕೊಂಡಿದ್ದೇವೆ. ಶುಕ್ರವಾರ ಮಧ್ಯಾಹ್ನ ಹೊರಟು ನೀವು ಶುಕ್ರವಾರ ರಾತ್ರಿ ಹೋಗಿ ನೀವು ತಲುಪಿರ್ತೀರಾ. ಶುಕ್ರವಾರ ರಾತ್ರಿ ನೀವು ಹೋಗಿ ತಲುಪಿರ್ತೀರಾ ನೋಡಿ. ನೀವು ಮರುದಿನ ಬೆಳಿಗ್ಗೆ ಅಂದರೆ ಶನಿವಾರನೇ ರಿಟರ್ನ್ ಬರೋದಾದ್ರೆ ವಂದೇ ಭಾರತ ಆದರೆ ಬೆಳಿಗ್ಗೆ ಏಳು ಗಂಟೆಗೆ ಇರ್ತದೆ. ಇದಲ್ಲದೆ ಕೂಡ ಹಲವಾರು ರೈಲುಗಳಿವೆ, ಅದರ ಬಗ್ಗೆ ಮುಂದೆ ಮಾಹಿತಿ ನೀಡ್ತೇವೆ. ಮೊದಲಿಗೆ ನಾವೀಗ ವಂದೇ ಭಾರತ ರೈಲಿನ ಬಗ್ಗೆ ನೋಡೋಣ. ಮೊದಲಿಗೆ ನಾವು ಈ ರೈಲಿನ ಟಿಕೆಟ್ ದರ ಮತ್ತು ಸಮಯದ ಬಗ್ಗೆ ನೋಡೋದಾದ್ರೆ ಈ ರೈಲು ಬೆಳಿಗ್ಗೆ ಏಳು ಗಂಟೆ ಹತ್ತು ನಿಮಿಷಕ್ಕೆ ಮಂತ್ರಾಲಯ ರೋಡ್ ರೈಲ್ವೆ ಸ್ಟೇಷನ್ ಇಂದ ಹೊರಡ್ತದೆ. S M V T Bengaluru railway station ಬೆಳಿಗ್ಗೆ ಮಧ್ಯಾಹ್ನ ಎರಡು ಗಂಟೆಗೆ ಹೋಗಿ ತಲುಪ್ತದೆ. ಟಿಕೆಟ್ ದರ ಕೂಡ ಕೊಟ್ಟಿದ್ದೇವೆ ಒಂದ್ ಸಾವಿರದ ಇನ್ನೂರ ಮೂವತ್ತು ಚೇರ್ ಕಾರ್ ಆದರೆ, ಎಕ್ಸಿಕ್ಯೂಟಿವ್ ಕ್ಲಾಸ್ ಆದರೆ ಎರಡು ಸಾವಿರದ ನೂರ ಅರವತ್ತು ರೂಪಾಯಿ ಆಗ್ತದೆ. ವಂದೇ ಭಾರತದಲ್ಲಿ ಹೋಗ್ಬೇಕಂತಿದ್ರೆ ಇದೇ ರೈಲಲ್ಲೇ ಹೋಗಬಹುದಾಗಿದೆ. ಬೆಳಿಗ್ಗೆ ಏಳು ಗಂಟೆಗೆ ಇರೋದ್ರಿಂದ ಸ್ವಲ್ಪ ಹೋಗ್ಲಿಕ್ಕೆ ಕಷ್ಟ ಆಗ್ತದೆ. ನೀವು ಮಧ್ಯಾಹ್ನ ಮೇಲೆ ಇರೋ ಟ್ರೈನ್ ಮೂಲಕ ಹೋಗುದಾದ್ರೆ ಇಲ್ಲಿ ನೋಡಬಹುದು, ನಾವು ಕೊಟ್ಟಿದ್ದೇವೆ ಹನ್ನೊಂದು ಮೂವತ್ತಕ್ಕೆ ಒಂದು ಟ್ರೈನ್ ಇದೆ. ಆ ಟ್ರೈನ್ ಮೂಲಕ ಕೂಡ ಹೋಗಬಹುದು. ರಾತ್ರಿ ಒಂಬತ್ತು ಗಂಟೆಗೆ ಹೋಗಿ ಬೆಂಗಳೂರನ್ನ ತಲುಪ್ತದೆ ಈ ರೈಲಿನ ಮೂಲಕ ಹೋಗುದಾದ್ರೆ. ಇದಲ್ಲದೆ ಕೂಡ ಇನ್ನೊಂದು ರೈಲ್ನ ಕೊಟ್ಟಿದ್ದೇವೆ ನೋಡಿ, ರಾತ್ರಿ ಏಳು ಗಂಟೆಗೆ ಇರ್ತದೆ. ಈ ರೈಲ್ ಕೂಡ ಪ್ರತಿದಿನ ಇರ್ತದೆ. ಇದು ಶನಿವಾರ ರಾತ್ರಿ ನಾವು ಏಳು ಗಂಟೆಗೆ ಹೊರಟ್ರೆ ಆದಿತ್ಯವಾರ ಬೆಳಿಗ್ಗೆ ನಾಲ್ಕು ಗಂಟೆಗೆ ಹೋಗಿ ನಾವು ತಲುಪ್ತೇವೆ. ಈ ರೈಲಿನ ಮೂಲಕ ಕೂಡ ಹೋಗಬಹುದಾಗಿದೆ. ಇದಲ್ಲದೆ ಕೂಡ ಹಲವಾರು ರೈಲುಗಳಿವೆ, ನೀವು ಯಾವುದೇ ರೈಲನ್ನು ಕೂಡ ಆಯ್ಕೆ ಮಾಡ್ಕೊಳ್ಬಹುದಾಗಿದೆ. ವಂದೇ ಭಾರತದಲ್ಲಿ ರಿಟರ್ನ್ ಬರೋದಾದ್ರೆ ಬೆಳಿಗ್ಗೆ ಏಳು ಗಂಟೆಗೆ ಇರ್ತದೆ, ಆ ರೈಲಿನ ಮೂಲಕ ಕೂಡ ಹೋಗಬಹುದಾಗಿದೆ. ಈ ರೀತಿಯಲ್ಲಿ ನಿಮ್ಮ ಟೂರ್ನ ನೀವೆಲ್ಲ ಪ್ಲಾನ್ ಮಾಡ್ಕೊಳ್ಬಹುದಾಗಿದೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.